ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದ ಆಯ್ಕೆಯ ಗೊಂದಲ ಜಟಿಲವಾಗುತ್ತಲೇ ಇದೆ. ಅಧ್ಯಕ್ಷ ಸ್ಥಾನ ಯಾರಿಗೆ ಎಂಬುದು ಇಂದು ನಾಳೆ ಘೋಷಣೆ ಆಗತ್ತೆ ಎಂಬ ಹೇಳಿಕೆಗಳಷ್ಟೇ ಸೀಮಿತವಾಗ್ತಾ ಇದೆ. ಶಿಸ್ತಿನ ಪಕ್ಷ ಅಂತ ಗುರುತಿಸಿಕೊಂಡಿರುವಂತಹ ಬಿಜೆಪಿಯಲ್ಲಿ ಶಿಸ್ತು ಪದೇ ಪದೇ ಉಲ್ಲಂಘನೆ ಆಗ್ತಾ ಇದೆ. ವಿಜಯೇಂದ್ರ ಕೈತಪ್ಪುತ್ತ ಅಧಿಕಾರ, ಯಾಕಿಷ್ಟು ವಿರೋಧ? BY Vijayendra ಅವರನ್ನ ಮುಂದುವರಿಸಬೇಕೋ ಬೇಡವೋ ಎಂಬುದು ಬಿಡಿಸಲಾಗದ ಗಂಟಾಗಿ ಹೈಕಮಾಂಡ್ ನಾಯಕರಿಗೆ ಕಾಡ್ತಾ ಇದೆ ಅಂದ್ರೆ ಪರಿಸ್ಥಿತಿ ಗಂಭೀರವಾಗಿದೆ ಎಂದೇ ಅರ್ಥ. ಯಾರಾಗ್ತಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ? ವಿಜಯೇಂದ್ರ ಕೈತಪ್ಪುತ್ತ ಅಧಿಕಾರ, ಯಾಕಿಷ್ಟು ವಿರೋಧ? ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದ ಆಯ್ಕೆಯ ಗೊಂದಲ ಜಟಿಲವಾಗುತ್ತಲೇ ಇದೆ. ಶೀಘ್ರದಲ್ಲೇ ಎಲ್ಲ ಗೊಂದಲಕ್ಕೆ ಪೂರ್ಣ ವಿರಾಮ ಬೀಳಲಿದೆ ಎಂಬ ನಿರೀಕ್ಷೆಯನ್ನ ಪಕ್ಷದ ಕೆಲವು ಮುಖಂಡರು ಹೊಂದಿದ್ರು. ಅದಕ್ಕೂ ಕೂಡ ಕಾಲ ಕೂಡಿ ಬರ್ತಾ ಇಲ್ಲ. ಅಧ್ಯಕ್ಷ ಸ್ಥಾನ ಯಾರಿಗೆ ಎಂಬುದು ಇಂದು ನಾಳೆ ಘೋಷಣೆ ಆಗತ್ತೆ ಎಂಬ ಹೇಳಿಕೆಗಳಷ್ಟೇ ಸೀಮಿತವಾಗ್ತಾ ಇದೆ. ಇತರ ರಾಜ್ಯಗಳ ಅಧ್ಯಕ್ಷರನ್ನ ವರಿಷ್ಠರು ಘೋಷಣೆ ಮಾಡಿದ್ರು. ಕರ್ನಾಟಕದಲ್ಲಿ ಯಾರಿಗೆ ಪಟ್ಟ ಎಂಬ ಕುರಿತಾಗಿ ಅವರಿಗೆ ಗಟ್ಟಿ ನಿರ್ಧಾರವನ್ನ ಕೈಗೊಳ್ಳಲು ಈ ಕ್ಷಣದವರೆಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಶಿಸ್ತಿನ ಪಕ್ಷ ಅಂತ ಗುರುತಿಸಿಕೊಂಡಿರುವಂತಹ ಬಿಜೆಪಿಯಲ್ಲಿ ಶಿಸ್ತು ಪದೇ ಪದೇ ಉಲ್ಲಂಘನೆ ಆಗ್ತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ BJP high command ಅಷ್ಟೊಂದು ಪ್ರಬಲವಾಗಿದ್ರೂ ಕೂಡ ನಾಯಕರು ಕರ್ನಾಟಕದ ಕುರಿತಾಗಿ ನಿರ್ಧಾರವನ್ನ ಕೈಗೊಳ್ಳಲು ಯಾಕೆ ಹಿಂದೇಟು ಹಾಕ್ತಿದ್ದಾರೆ ಎಂಬುದಕ್ಕೆ ಸಾಕಷ್ಟು ಕುತೂಹಲಗಳಿದೆ. BY Vijayendra ಅವರನ್ನ ಮುಂದುವರಿಸಬೇಕೋ ಬೇಡವೋ ಎಂಬುದು ಬಿಡಿಸಲಾಗದ ಗಂಟಾಗಿ ಹೈಕಮಾಂಡ್ ನಾಯಕರಿಗೆ ಕಾಡ್ತಾ ಇದೆ ಅಂದ್ರೆ ಪರಿಸ್ಥಿತಿ ಗಂಭೀರವಾಗಿದೆ ಎಂದೇ ಅರ್ಥ. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಭದ್ರ ನೆಲೆ ಇರೋದು ಕರ್ನಾಟಕದಲ್ಲಿ ಮಾತ್ರ. ಇದು ದಕ್ಷಿಣ ಭಾರತದ ಬಿಜೆಪಿಯ ಹೆಬ್ಬಾಗಿಲು. ಬೇರೆ ಯಾವ ರಾಜ್ಯದಲ್ಲೂ ಕೂಡ ಬಿಜೆಪಿ ಅಧಿಕಾರವನ್ನ ಗಳಿಸಿಲ್ಲ. ಆದರೆ ಕರ್ನಾಟಕದಲ್ಲಿ BS Yediyurappa ಅವರ ಪ್ರಯತ್ನದಿಂದ ಬಿಜೆಪಿ ಆಡಳಿತ ಮಾಡಿದೆ. ಆದರೆ ಅದೇ ಯಡಿಯೂರಪ್ಪ ಅವರನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೂಲೆ ಗುಂಪಾಗಿ ಮಾಡಲಾಗಿತ್ತು. ಇದರ ಪರಿಣಾಮವನ್ನ ಪಕ್ಷ ಎದುರಿಸಬೇಕಾಗಿ ಬಂದಿತ್ತು. ಮತ್ತೆ BSY ಕುಟುಂಬಕ್ಕೆ ಮಣೆ ಹಾಕಿರುವುದಕ್ಕೆ ಭುಗಿಲೆದ್ದಿರುವಂತಹ ಅಸಮಾಧಾನ ಹೈಕಮಾಂಡ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. 2023ರ ಚುನಾವಣೆಯಲ್ಲಿ ಸಂಘ ನಿಷ್ಠರಿಗೆ ಬಿಜೆಪಿ ಮಣೆ ಹಾಕಿದ್ರು ಕೂಡ ಅದು ನಿರೀಕ್ಷಿತ ಫಲ ಕೊಟ್ಟಿಲ್ಲ. ಹೀಗಾಗಿ BSY ಕುಟುಂಬಕ್ಕೆ ಮತ್ತೆ ಆದ್ಯತೆಯನ್ನ ಕೊಡಲಾಗಿತ್ತು. ಆದರೆ ಇದು ಸಂಘ ನಿಷ್ಠರ ಒಂದು ಗುಂಪಿನ ವಿರೋಧಕ್ಕೆ ರೀಸನ್ ಆಗಿದೆ. ಇದಕ್ಕೆ ಹಲವು ಕಾರಣಗಳು ಇವೆ. BS Vijayendra ಅವರಿಗೆ ನಾಯಕತ್ವದ ಅನುಭವ ಇಲ್ಲ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ.
ವರ್ಚಸ್ಸಿ ನಾಯಕ ಅಲ್ವೇ ಅಲ್ಲ ಅಂತ ಹೇಳ್ತಿರುವಂತಹ ವಿರೋಧಿ ಬಣವೇ ಅಂದು ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದಿದ್ದ BSY ಅವರನ್ನ ವಯಸ್ಸಿನ ಕಾರಣ ನೀಡಿ ಸಿಎಂ ಸ್ಥಾನದಿಂದ ಕೆಳಗಿಳಿಸಿತ್ತು ಎಂಬುದು ಗಮನಾರ್ಹ. ಆದರೆ ಅದು ಉಂಟು ಮಾಡಿದ ಪರಿಣಾಮಗಳ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈ ಬಾರಿ ಅಳೆದು ತೂಗಿ ಹೆಜ್ಜೆ ಇಡಲು ಮುಂದಾಗಿದೆ. ಇದರಿಂದಾಗಿ ಅಧ್ಯಕ್ಷರ ಅಧಿಕೃತ ನೇಮಕ ವಿಚಾರ ತಡವಾಗಲು ಕಾರಣವಾಗ್ತಾ ಇದೆ ಅಂತ ಬಿಜೆಪಿಯ ಮೂಲಗಳು ಹೇಳ್ತಾ ಇದೆ. ವಿಜಯೇಂದ್ರ ಬಲವಾಗಿ ಸರ್ವಸಮ್ಮತದ ನಾಯಕ ಬಿಜೆಪಿಯಲ್ಲಿ ಯಾರಿದ್ದಾರೆ ಎಂಬ ಪ್ರಶ್ನೆಗೆ ಹೈಕಮಾಂಡ್ಗೂ ಕೂಡ ಉತ್ತರ ಸಿಕ್ಕಿದೆಯಾ ಎಂಬುದು ಕುತೂಹಲ ಮೂಡಿಸ್ತಾ ಇದೆ. ವಿಜಯೇಂದ್ರ ಅವರು ತಮ್ಮ ತಂದೆ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ, ಅಂದ್ರೆ 2008ರಿಂದ 2011 ಮತ್ತು 2019ರಿಂದ 2021ರ ಅವಧಿಗಳಲ್ಲಿ ತೆರೆಮರೆಯಿಂದಲೇ ಪ್ರಮುಖ ಪಾತ್ರವನ್ನು ವಹಿಸಿದ್ರು. 2018ರ ವಿಧಾನಸಭಾ ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಿಂದ ಸ್ಪರ್ಧಿಸಲು ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಈ ಕ್ಷೇತ್ರದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಸ್ಪರ್ಧಿಸ್ತಾ ಇದ್ರು. ಆದರೆ ಕೊನೆ ಕ್ಷಣದಲ್ಲಿ ಬಿಜೆಪಿಯ ವರಿಷ್ಠರು ಅವರಿಗೆ ಟಿಕೆಟ್ ನಿರಾಕರಿಸಿದ್ರು. ಟಿಕೆಟ್ ಸಿಗದೆ ಹೋದ್ರೂ ಪರವಾಗಿಲ್ಲ, ವರುಣಾ ಕ್ಷೇತ್ರದಲ್ಲಿ ಪಕ್ಷದ ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ಸಂಘಟನಾ ಕೌಶಲ್ಯವನ್ನ ಪ್ರದರ್ಶನ ಮಾಡ್ತಾರೆ. 2019ರ ಉಪಚುನಾವಣೆಯಲ್ಲೂ ಕೂಡ ವಿಜಯೇಂದ್ರ ಸಂಘಟನಾ ಸಾಮರ್ಥ್ಯ ಪ್ರದರ್ಶನ ಮಾಡಿದ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಂತಹ ನಂತರ ಅನರ್ಹ ಶಾಸಕರಿಗೆ ಟಿಕೆಟ್ ನೀಡಿ ಉಪಚುನಾವಣೆಗಳನ್ನ ಎದುರಿಸಬೇಕಾಗಿತ್ತು. ಈ ಒಂದು ಟೈಮ್ನಲ್ಲಿ ಕೆಆರ್ಪೇಟೆ ಮತ್ತು ಶಿರಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯನ್ನ ಗೆಲ್ಲಿಸುವಲ್ಲಿ ವಿಜಯೇಂದ್ರ ಅವರ ಪಾತ್ರ ಪ್ರಮುಖವಾಗಿತ್ತು. ಇದು ಅವರ ವರ್ಚಸ್ಸನ್ನ ಹೆಚ್ಚಿಸಿದ್ವು. ಈ ಎಲ್ಲದರ ಜೊತೆಗೆ BSY ಅವರ ಶ್ರೀರಕ್ಷೆಯು ಕೂಡ ಬಹು ಮುಖ್ಯವಾಗಿದೆ. ಇದರ ಜೊತೆಗೆ ವಿಜಯೇಂದ್ರ ವಿರುದ್ಧ ಇರುವಂತಹ ನಕಾರಾತ್ಮಕ ಅಭಿಪ್ರಾಯಗಳು ಹೈಕಮಾಂಡ್ಗೆ ಸ್ಪಷ್ಟ ನಿರ್ಧಾರವನ್ನ ಕೈಗೊಳ್ಳಲು ಹಿಂದೇಟು ಹಾಕುವಂತಾಗಿದೆ. BJP high command ಗೆ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಆಂತರಿಕ ಮಾಹಿತಿಯನ್ನ ನೀಡುವಂತಹ ದೆಹಲಿ ನಾಯಕರಲ್ಲೂ ಕೂಡ ವಿಜಯೇಂದ್ರ ಬಗ್ಗೆ ಅಸಮಾಧಾನ ಇದೆ. BL Santhosh ಹಾಗೂ ಪ್ರಹ್ಲಾದ್ ಜೋಶಿ ಅವರು ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ನೀಡುವಂತಹ ಇನ್ಪುಟ್ಗಳು ಮಾತ್ರ ಬಹು ಮುಖ್ಯ ಪಾತ್ರ ವಹಿಸುತ್ತೆ ಎಂಬುದು ಅಲ್ಲಗೆಳೆಯುವ ಹಾಗಿಲ್ಲ. ಈ ಮಧ್ಯೆ ರಾಜ್ಯ ಬಿಜೆಪಿಯಲ್ಲಿನ ಭಿನ್ನಮತ ಶಮನ ಮಾಡಲು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ನೇತೃತ್ವದಲ್ಲಿ ಸಭೆಗಳು ಆಗಿದ್ವು. ಮಾಜಿ DCM Ashwath Narayan ಅವರ ನಿವಾಸದಲ್ಲಿ ನಡೆದಂತಹ ಸಂಧಾನ ಮಾತುಕತೆಗಳು ಫಲ ಕೊಟ್ಟಿಲ್ಲ. ಎರಡು ಸಭೆ ನಡೆಸಿದ್ರು ಕೂಡ ಅದರಿಂದ ಅನುಕೂಲ ಆಗಿಲ್ಲ. ಈ ಎಲ್ಲ ವರದಿಗಳು ಹೈಕಮಾಂಡ್ಗೆ ತಲುಪಿದೆ. ಇದೆಲ್ಲವನ್ನ ಪರಿಗಣಿಸಿ ತಿಂಗಳಾಂತ್ಯಕ್ಕೆ ನಿರ್ಧಾರಕ್ಕೆ ಹೈಕಮಾಂಡ್ ಬರುತ್ತಾ ಎಂಬುದೇ ಕುತೂಹಲವಾಗಿದೆ.